ನಮಸ್ತೆ ಗೆಳೆಯರೇ, ಇದು ಗುರುವಾರದ ಲಾಗ್. ಇವತ್ತು ನಾನು ನನ್ನ ಜೀವನದಲ್ಲಿ ತುಂಬಾ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರೋಂಥ ಕ್ರಾಫ್ಟ್ ತೋರಿಸೋಣ ಅಂದ್ಕೊಂಡಿದ್ದೀನಿ. ನಾನು ತುಂಬ ಕ್ರಾಫ್ಟ್ಗಳನ್ನ ಮಾಡಿದ್ದೀನಿ, ಬಟ್ ನನಗೆ ತುಂಬ ಅಂದರೆ ತುಂಬ
ಇಷ್ಟವಾದಂಥದ್ದು.
ಇದು. ನನಗೆ ಇದಂದರೆ ತುಂಬಾ ಇಷ್ಟ. ನನ್ನ ಜೀವನದ ಅಮೂಲ್ಯವಾದ ಕ್ರಾಫ್ಟ್ ಅಂತಲೇ ಹೇಳ್ಬೋದು ಇದು. ನಾನು ತುಂಬ ಕ್ರಾಫ್ಟ್ಗಳನ್ನ ಮಾಡಿದ್ದೀನಿ ಅಥವಾ ಮುಂದೆ ಮಾಡಬಹುದು ಕೂಡ, ಆದರೆ ನನ್ನ ಜೀವನದಲ್ಲಿ ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಇದನ್ನು ನೋಡ್ತಿದ್ದಾಗೆ ನಿಮಗೆ ಗೊತ್ತಾಗತ್ತೆ ಏನಿದು ಅಂತ. ನನ್ನ ಮಗಳ ಮುದ್ದಾದ ಪುಟ್ಟ ಪುಟ್ಟ ಕೈಗಳು, ಪುಟ್ಟ ಪುಟ್ಟ ಕಾಲುಗಳು. ಇದನ್ನು ಮಾಡೋಕ್ಕೆ ನಾನು ಎರಡು ತಿಂಗಳು ಟೈಮ್ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಎರಡು ತಿಂಗಳು ಟೈಮ್ ಆಗಿದೆ. ಇದನ್ನು ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ ನಾನು. ನನಗೆ ಸ್ಟ್ಯಾಂಡ್ ಇಲ್ದಲೇ ವಿಡಿಯೋ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ, ಆದರೂ ಕೂಡ ನಾನು ಮಾಡ್ತಾಯಿದ್ದೀನಿ.
ಶಾಪ್ಸಲ್ಲಿ ಬಂದು ಕಾಸ್ಟಿಂಗ್ದು ಕಿಟ್ ತೊಗೊಂಡೆ ನಾನು.
ನನಗದು ತೊಗೊಂಡ್ಮೇಲೆ ನನಗೆ ಯೂಸ್ ಆಗಲಿಲ್ಲ. ತುಂಬ ಸರ್ತಿ ಟ್ರೈ ಮಾಡಿದೆ, ಬಟ್ ಹಾಳಾಯಿತು. ಅದರಲ್ಲಿ ಬಂದಿದ್ದಂದರೆ ಕೈಗಳು ಮಾತ್ರ, ಕಾಲುಗಳಂತೂ ಸ್ವಲ್ಪನೂ ಕೂಡ ಚೆನ್ನಾಗಿ ಬರಲಿಲ್ಲ. ನೋಡಿ ಕೈಗಳು ಎಷ್ಟು ಮುದ್ದಾಗಿದೆ, ಬಟ್ ಇದು ಕ್ಲಿಯರಾಗಿರಲಿಲ್ಲ, ಅದರಿಂದ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಆದರೂ ಕ್ಯೂಟಾಗಿದೆ. ಅವ್ರುಗಳ ಹತ್ರನೇ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ನೋಡಿ ಎಷ್ಟು ಕ್ಯೂಟಾಗಿದೆ, ಆದರೆ ಸರಿ ಬರಲಿಲ್ಲ. ಚೆನ್ನಾಗಿ ಬಂದಿದ್ದರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ನನ್ನ ಮುದ್ದು ಮಗಳದ್ದು ಇದು ಕೈಗಳು. ಇದು ಲೆಫ್ಟು, ಇದು ರೈಟು. ಚೆನ್ನಾಗಿದೆ ಅಲ್ವಾ? ಇದು ಮಾಡಿದೆ, ಬಟ್ ಇದು ನನಗೆ ಸರಿ ಬರಲೇ ಇಲ್ಲ, ಅದರಿಂದ ಬೇಜಾರಾಯಿತು. ಮತ್ತು ಅದು ಪೌಡ್ರು ಕೂಡ ಖಾಲಿ ಖಾಲಿ ಆಗೋಯಿತು. ತುಂಬ ಸತಿ ಟ್ರೈ ಮಾಡಿದೆ, ಬಟ್ ಖಾಲಿ ಆಗೋಯಿತು. ಅದು ಚೆನ್ನಾಗಿ ಮಾತ್ರ ಒಂದು ಸ್ವಲ್ಪನೂ ಕೂಡ ಬರಲಿಲ್ಲ. ಕೈ ಆದರೂ ಇಷ್ಟಾದರೂ ಬಂತು, ಕಾಲಂತೂ ಸ್ವಲ್ಪನೂ ಕೂಡ ಬರಲಿಲ್ಲ. ಮತ್ತು ನನ್ನ ಹತ್ರ ಅದ್ರದ್ದು ಸಿಮೆಂಟ್ ಮಾತ್ರ ವೇಸ್ಟ್ ಮಾಡಲಿಲ್ಲ, ಹಾಗೇ ಹಿಡ್ಕೊಂಡಿದ್ದೆ. ಅದಕ್ಕೆ ನಾನು ಇದು ವೇಸ್ಟ್ ಮಾಡೋದು ಬೇಡ, ಏನಾದರೂ ಅದ್ರಲ್ಲಿ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ನಾನು ಹಸಿಟ್ಟು ಬರುತ್ತೆ ಅಲ್ಲ, ಮೈದಾ ಹಸಿಟ್ಟಲ್ಲಿ ಫಸ್ಟು ಟ್ರೈ ಮಾಡಿದೆ. ಬಟ್ ಮೈದಾ ಹಸಿಟ್ಟು ಅದು ಜಿಡ್ಡು ಎಳ್ ಎಳ್ಕೊಂಡು ಬಿಡುತ್ತಲ್ಲ, ಅದರಲ್ಲಿ ಸರಿಗೆ ಬರಲಿಲ್ಲ. ಅದಾದಮೇಲೆ ಸರಿ ಗೋಧಿ ಹಸಿಟ್ಟಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಗೋಧಿ ಹಸಿಟ್ಟು ಕೂಡ ಹಂಗೆ ಎಳ್ಕೊತು. ಆದರೆ ಗೋಧಿ ಹಸಿಟ್ಟಿಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ದೆ, ಅಂದರೆ ತುಂಬ ಮೆತ್ತಗೂ ಆಗೋಂಗಿಲ್ಲ. ನಾರ್ಮಲ್ ಇವಾಗ ಗೋಧಿ ಹಸಿಟ್ಟಿಗೆ ಚಪಾತಿ ಹೆಂಗೆ ಮಾಡ್ತೀವೋ ಅದಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿ ನೀರು ಹಾಕಿ ಚೆನ್ನಾಗಿ ಮಿದ್ಕೊಂಡು ನಾನು ಮಾಡಿದೆ ಇದು ನಾಲ್ಕೂ ಕೂಡ. ಬಟ್ ಅದರಲ್ಲಿ ಚೆನ್ನಾಗಿ ಬಂತು. ಫಸ್ಟ್ ಮಾಡಿಬಿಟ್ಟು ಅಂದರೆ ಆ ಟೈಮಲ್ಲಿ ನನ್ನ ಮಗಳು ಕೂಡ ತುಂಬ ಹಠ ಮಾಡ್ತಾಯಿದ್ಲು. ತುಂಬ ಇದನ್ನು ಮಾಡೋಕ್ಕೂ ಕೂಡ ತುಂಬ ಟೈಮ್ ತೊಗೊಂಡೆ. ಬಟ್ ಚಪಾತಿ ಹಸಿಟ್ಟಲ್ವ, ಅದು ಏನು ಹಾಳಾಗಲ್ಲ, ಅದು ತಿರ್ಗಾ ವೇಸ್ಟ್ ಆದರೂ ತಿರ್ಗಾ ಮತ್ತೆ ಮಿದ್ದಿ ಮಿದ್ದಿ ಮಾಡ್ಬೋದು. ಅದೇ ರೀತಿಲೇ ಮಾಡಿಕೊಂಡೆ. ಇದು ಮಾತ್ರ ಚೆನ್ನಾಗಿ ಬಂತು.
ಆಮೇಲೆ ಸರಿ ಅಂತ ಇದು ಒಡೆದೋಗ್ಬಿಡ್ತಾಯಿತ್ತು. ಆದರೆ ಇದು ತುಂಬ ತೆಳ್ಳಗಾಗಿದೆ, ಸಿಕ್ಕಾಪಟ್ಟೆ ತೆಳ್ಳಗಾಗಿದೆ ನೋಡಿ, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ನೋಡಿ. ಇಲ್ಲೆಲ್ಲ ಸ್ವಲ್ಪ ಬಿರುಕು ಬಿಟ್ಕೊಂಬಿಟ್ಟಿತ್ತು, ಸಿಕ್ಕಾಪಟ್ಟೆ ತೆಳ್ಳಗಾಗೋಗಿತ್ತು. ಮತ್ತು ಇದು ಒಡೆದೋಗ್ಬಿಡುತ್ತೆ ಅಂತ, ಇದು ಒಂಥರ ಸಿಮೆ ಇದು ಸುಣ್ಣದ ಸಿಮೆಂಟ್ ಅಂತಾರಲ್ಲ ಆ ರೀತಿಲಿ ಇದು ಬಿಟ್ಕೊಂಡು ಬಿಡುತ್ತೆ ಇದು. ಮತ್ತು ಬರೀಬೋದು ಇದರಲ್ಲಿ, ಬಿಟ್ಕೊಂಡು ಬಿಡ್ತಾಯಿತ್ತು. ಮತ್ತು ಕೆಳಗಡೆ ಏನಾನ ಬಿದ್ದರೆ ಒಡೆದೋಗೋ ಸಾಧ್ಯತೆ ತುಂಬ ಇತ್ತು. ಅದರಿಂದ ಹಿಂಗೆ ಇಕ್ಕಿದ್ರೆ ಒಡೆದೋಗುತ್ತೆ, ತುಂಬ ದಿವಸ ಬಾಳಿಕೆ ಬರಲ್ಲ ಅಂತ ಅನ್ನಿಸ್ತು. ನಾನು ಫಸ್ಟು ಇದನ್ನು ಮಾಡೋದಕ್ಕೆ ನಾನು ಕೇಳಿದೆ, ಅವಾಗೆಲ್ಲ ಇನ್ಸ್ಟಾದಲ್ಲಿ ತುಂಬ ಟ್ರೆಂಡಲ್ಲಿ ನಡೀತಾ ಇತ್ತಿದು. ನಾನು ಅವ್ರ ಹತ್ರ ಕೇಳಿದೆ, ಮೆಸೇಜ್ ಮಾಡಿದ್ದೆ. ಅವ್ರು ಇದ್ಕೊಂಡು ಇಪ್ಪತ್ತು ಸಾವಿರ ಆಗುತ್ತೆ ಮೇಡಮ್, ನಿಮಗೆ ಡಿಸ್ಕೌಂಟೆಲ್ಲ ಹೋಗಿ ಹದಿನೈದು ಸಾವಿರಕ್ಕೆ ಮಾಡಿಕೊಡ್ತೀವಿ ಅಂತ ಕೇಳಿದ್ರು. ಬಟ್ ಹದಿನೈದು ಸಾವಿರ ಎಲ್ಲ ನಮಗೆ ತುಂಬ ಜಾಸ್ತಿ ಆಯಿತು, ಅದು ಅಷ್ಟೊಂದು ದುಡ್ಡೆಲ್ಲ ಕೊಡೋಕ್ಕಾಗಲ್ಲ, ನಮ್ಮದೇನಿದ್ರು ಬರೀ ಸಾವಿರ ಎರಡು ಸಾವಿರ ರೂಪಾಯಲ್ಲಿ ಆಗಿ ಮಾಡಿಕೊಡಿ ಅಂತ ಅಂದೆ. ಅವರಿಲ್ಲ, ಅಷ್ಟಕ್ಕೆ ಬರೋದೇ ಇಲ್ಲ ಅಂತಂದರು. ಸರಿ ಬೇಡ ಬಿಡಿ ಆಯಿತು ಅಂದ್ಬಿಟ್ಟು ಆವಾಗ ನಾನು ಬುಕ್ ಮಾಡಿ ತರಿಸ್ಕೊಂಡೆ. ಅದಾದಮೇಲೆ ನಾನು ಇದು ಈ ಥರ ಬಿರುಕು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ನಾನು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು ನಾನು ನಿಂತ್ಕೊಂಡು ನಮ್ಮ ನಮ್ಮಮ್ಮ ಮನೆ ಹತ್ರ ಪಕ್ಕದ ಮನೆ ಆಂಟಿ ಇದ್ದಾರೆ, ಅವ್ರ ಹತ್ರ ನಾನು ಕೇಳಿದೆ, ಆಂಟಿ ಸ್ವಲ್ಪ ರಟ್ಟು ಕೊಡಿ ರಟ್ಟಿದ್ರೆ ಅಂತ, ಅಂದರೆ ನಾರ್ಮಲ್ ರಟ್ಟು ಕಾಟನ್ ರಟ್ಟು ಇರುತ್ತಲ್ಲ ಅದನ್ನು ಕೇಳಿದೆ ನಾನು. ಅದಕ್ಕೆ ಅವ್ರು ಇದ್ಕೊಂಡು ಆ ಥರದ್ದಿಲ್ಲ, ಬೇಕಂದರೆ ಕೇಕ್ದು ರಟ್ಟಿದೆ ಕೊಡಲಾ ಅಂದರು. ಸರಿ ಅದಾದರೆ ಇನ್ನೂ ಒಳ್ಳೆಯದೇ ಅಲ್ವಾ, ಕೇಕ್ದು ರಟ್ಟಾದರೆ ಅದು ಇನ್ನೂ ಸ್ವಲ್ಪ ಜಾಸ್ತಿನೇ ಗಟ್ಟಿಯಾಗಿರುತ್ತೆ, ಸರಿ ಕೊಡಿ ಅಂತ ಕೇಳಿದೆ. ನೋಡಿ ಇದು ಅದು ರಟ್ಟು ಬಂದ್ಬಿಟ್ಟು ಇದು ಇದಾದರೆ ಇನ್ನೂ ಕಾಟನ್ ರಟ್ಟಿಗಿಂತ ಇದು ಗಟ್ಟಿಯಾಗಿ ಚೆನ್ನಾಗಿರತ್ತೆ, ಸರಿ ಕೊಡಿ ಅಂದೆ. ಅವರು ತೊಗೊಬಂದು ಕೊಟ್ಟರು. ಆಮೇಲೆ ಇದು ನಾನು ಇದನ್ನೇ ಹಂಗೆ ಡೈರೆಕ್ಟ್ ಇದಕ್ಕೆ ಅಂಟಿಸ್ಬಿಡೋಣ ಅಂತ ಅನ್ ಅಂದ್ಕೊಂಡೆ. ಆಮೇಲೆ ನನಗೆ ಅನ್ನಿಸ್ತು ಸುಮ್ಮನೆ ಯಾಕೆ ಹಂಗೆ ಅಂಟಿಸೋದು, ನಾವು ಏನಾನ ಡಿಸೈನ್ ಮಾಡಿಕೊಡ್ಬೋದು ಅಂತ ಅನ್ನಿಸ್ತು. ಅದಾದಮೇಲೆ ನಾನು ಪಿಂಕ್ ಕಲರ್ದು ಪೇಂಟ್ ತೊಗೊಂಡೆ. ಪೇಂಟ್ ತೊಗೊಂಡು ಫುಲ್ ಎಲ್ಲ ಪೇಂಟ್ ಮಾಡಿಕೊಂಡೆ. ಆಮೇಲೆ ಅಂಟಿಸೋಣ ಅಂದ್ಕೊಂಡೆ. ಆವಾಗ ಏನಾಯಿತು, ಫುಲ್ಲು ಪ್ಲೇನ್ ಪ್ಲೇನ್ ಥರ ನನಗೆ ಕಾಣ್ಸೋಕ್ಕೆ ಸ್ಟಾರ್ಟ್ ಆಯಿತು. ಸರಿ ಪ್ಲೇನ್ ಪ್ಲೇನ್ ಆಗಿದೆಯಲ್ಲ, ಸೆಂಟ್ರಲ್ಲಿ ಏನಾನ ಡಿಸೈನ್ಸ್ ಮಾಡ್ಕೊಳ್ಳೋಣ ಅಂತ ನಾನು ಇದು ಮಾಡಿಕೊಂಡೆ. ಅದಾದಮೇಲೆ ಹಾರ್ಟ್ ಐಲೈನರಿಂದ ಹಾರ್ಟ್ ಮಾಡಿಕೊಂಡೆ. ಆವಾಗ ಹಾರ್ಟಿಗೆ ನಾನು ಕಲರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ, ಇವಾಗ ಇದು ಪಿಂಕ್ ಇದೆ, ತಿರ್ಗಾ ಗೋಲ್ಡನ್ ಕಲರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಸರಿ ಅಂತ ಆವಾಗ ತಿರ್ಗಾ ಗೋಲ್ಡನ್ ಕಲರ್ ಪೇಂಟ್ ಮಾಡಿಕೊಂಡೆ. ತಿರ್ಗಾ ಅದಾದಮೇಲೆ ಅದ್ರ ಮೇಲೆ ಐಲೈನರ್ ಬಾರ್ಡರ್ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನಿಸ್ತು. ತಿರ್ಗಾ ಅದಾದಮೇಲೆ ಐಲೈನರ್ ಬಾರ್ಡ್ರ್ ಬಿಟ್ಟೆ. ನಾನು ಹೇಳಿದೆ ಅಲ್ಲ, ನನಗೆ ಮಾಡ್ತಾ ಮಾಡ್ತಾ ಪ್ಲ್ಯಾನ್ಗಳು ಬರುತ್ತೆ, ಒಂದೇ ಸತಿ ಯಾವುದೇ ಪ್ಲ್ಯಾನು ಮಾಡಲ್ಲ. ಇದೇ ರೀತಿಲಿ ಮಾಡಬೇಕು ಅಂತ ಯಾವುದೇ ಕಾರಣಕ್ಕೂ ಅಂದ್ಕೊಂಡು ನಾನು ಮಾಡಲ್ಲ. ಹಂಗೆ ಅಂದ್ಕೊಂಡು ಮಾಡಿದ್ರು ಅದು ತುಂಬಾ ಚೇಂಜ್ ಚೇಂಜಸ್ ಬಂದುಬಿಡತ್ತೆ. ಅದೇ ರೀತಿಲೇ ಇದು ಕೂಡ ಆಗಿ ಅದಾದಮೇಲೆ ನಾನು ಇದೆಲ್ಲ ಫಿನಿಷ್ ಮಾಡಾದಮೇಲೆ ಇದನ್ನು ಅಂಟಿಸೋಕ್ಕೆ ನಾರ್ಮಲ್ ಗಮ್ಮಿಂದ ಆಗೋದಿಲ್ಲ. ಯಾಕಂದರೆ ನಾರ್ಮಲ್ ಗಮ್ಮಿಂದ ನಾವು ಅಂಟಿಸಿದ್ರೂ ಅದು ಎಷ್ಟು ದಿವಸ ಇದ್ಬಿಡುತ್ತೆ, ಅಮ್ಮಮ್ಮ ಅಂದರೆ ಒಂದು ತಿಂಗಳಿರುತ್ತೆ ಅಷ್ಟೇ, ಅದಾದಮೇಲೆ ಇರೋದಿಲ್ಲ, ಬಿದ್ದೋಗ್ಬಿಡುತ್ತೆ.
ಅದರಿಂದ ಆ ಥರ ಆಗಬಾರ್ದು, ತುಂಬ ದಿವಸ ಇಲ್ಲೇ ಇರಬೇಕು, ಅಂಟ್ಕೊಂಡಿರಬೇಕು ಅನ್ನೋದಕ್ಕೋಸ್ಕರ ನಾನು ಪೇಂಟ್ ಅಂಗಡಿಗೆ ಹೋಗಿ ಪ ಅಲ್ಲಿ ಕೇಳಿದೆ, ಈ ಥರ ಹಲ್ಗೆಗೆ ಸಿಮೆಂಟಿಂದು ಅಂಟಿಸ್ಬೇಕು, ಅದಕ್ಕೆ ಯಾವ್ದಾನ ಚೆನ್ನಾಗಿರೋದು ಗಮ್ ಕೊಡಿ ಅಂತ ಅವ್ರನ್ನ ಕೇಳಿದ್ದಕ್ಕೆ ಅವರು ಕೊಟ್ಟರು. ಅವರು ಎರಡು ಗಮ್ ಕೊಟ್ಟರು, ಎರಡನ್ನೂ ಮಿಕ್ಸ್ ಮಾಡಿ ಹಾಕಿ ಅಂದರು. ಅದು ಕೂಡ ಕಷ್ಟವಾಗಿತ್ತು. ಐದೇ ನಿಮಿಷದಲ್ಲಿ ಅದೆರಡನ್ನೂ ಮಿಕ್ಸ್ ಮಾಡಿ ಹಾಕ್ಬೇಕಿತ್ತು, ಇಲ್ಲಾಂದರೆ ಗಮ್ ವೇಸ್ಟ್ ಆಗಿಬಿಡತ್ತೆ ಅಂತ. ಆಮೇಲೆ ಹೆಂಗೋ ತೊಗೊಂಡು ಬಂದು ಎರಡು ಹಾಕಿದೆ. ನೋಡಿ ಎಲ್ಲ ಇಲ್ಲೆಲ್ಲ ಸ್ವಲ್ಪ ಬಿರುಕು ಬಿಟ್ಕೊಂಡಿದೆ. ಇದು ಒಂದು ಬೆರಳು ಕೂಡ ಮುರಿದೋಗಿದೆ. ಬಟ್ ಹಂಗೆ ನಾನು ಸರಿ ಮಾಡಿ ಹಾಕ್ಕೊಂಡೆ. ಇಲ್ಲ ಅಂದರೆ ಅದು ತುಂಬ ದಿವಸನೂ ಇಕ್ಕೋಕ್ಕಾಗಲ್ಲ ಮತ್ತು ಒಡೆದೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಹೆಂಗೋ ಮಾಡಿಕೊಂಡೆ. ಅದಾದಮೇಲೆ ಇದೆಲ್ಲ ಅಂಟಿಸಾದ್ಮೇಲೆ ಆಮೇಲೆ ಇಲ್ಲೆಲ್ಲ ಖಾಲಿ ಖಾಲಿ ಅಂತ ಅನ್ನಿಸ್ತು. ಅದಕ್ಕೆ ನಾನೇನು ಮಾಡಿದೆ, ಇಲ್ಲಿ ಅವಳದು ಅವಳು ಹುಟ್ಟಿದ ಡೇಟು, ಟೈಮು, ವೆಯ್ಟು ಇದೆಲ್ಲ ಮಾಡಿ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತು. ನಾರ್ಮಲಾಗಿ ಮಾಡಿ ಹಾಕ್ಕೊಳ್ಳೋದು ಬೇಡ, ಈಗ ಟ್ರೆಂಡಿಂಗಲ್ಲಿ ಇದೇ ರೀತಿಯಲ್ಲೇ ನಡೀತಾ ಇತ್ತು, ಫೋಟೋಸ್ ಎಲ್ಲ ನೋಡಿದ್ದೆ, ಅದೇ ರೀತಿಯಲ್ಲೇ ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ಅದು ಟಾಪಲ್ಲಿ ಬಂದು ಅವಳು ಹುಟ್ಟಿದ ಡೇಟು ಮತ್ತು ಟೈಮಿಂಗ್ಸು, ಗಡಿಯಾರದಲ್ಲಿ ಬಂದು ಅವಳು ಹುಟ್ಟಿರೋ ಟೈಮಿಂಗ್ಸು ಮತ್ತು ವೆಯ್ಟಿಂಗ್ ವೆಯ್ಟದಲ್ಲಿ ಬಂದು ಅವಳದು ಹುಟ್ಟಿದಂಥ ಕೆ ಜಿ. ನನ್ನ ಮಗಳು ಹುಟ್ಟಿದ್ದು ಬಂದು twenty first June two thousand twenty three. ಅವಳು ಹುಟ್ಟಿದ ಟೈಮ್ ಬಂದು ಸಿಕ್ಸ್ ತರ್ಟಿ ಫೋರ್ ಪಿ ಎಮ್ಗೆ. ಅವಳ ವೆಯ್ಟ್ ಬಂದು ನೀವೇ ನೋಡಿ, ಒನ್ ಕೆ ಜಿ ಇನ್ನೂರ ಎಪ್ಪತ್ತು ಇದ್ಲು. ನಾನು ಸುಳ್ಳು ಹೇಳಲ್ಲ, ನೀವೇ ನೋಡಿ, ಒನ್ ಕೆ ಜಿ ಇನ್ನೂರ ಎಪ್ಪತ್ತಿದ್ಲು ನನ್ನ ಮಗಳು ವೆಯ್ಟ್ ಅಷ್ಟೇ. ಮುಂದಿನ ವೀಡಿಯೋಗಳಲ್ಲಿ ಯಾಕೆ ಅವಳು ಆ ರೀತಿಲಿದ್ಲು, ಯಾಕೆ ವೆಯ್ಟ್ ಕಮ್ಮಿ ಆಗಿದ್ಲು ಅದೆಲ್ಲ ನಾನು ಹೇಳ್ಕೊ ತಿಳಿಸ್ತೀನಿ ನಿಮಗೆ. ಅದಾದಮೇಲೆ ಇದೆಲ್ಲ ಅಂಟಿಸ್ದೆ. ತಿರ್ಗಾ ಇಲ್ಲಿ ಖಾಲಿ ಅನ್ನಿಸ್ತು ನನಗೆ. ಮತ್ತು ಇದು ಕೂಡ ಅವಳದು ಒಕ್ಕಲು ಬಳ್ಳಿ, ಇದು ಕೂಡ ನೆನಪಲ್ಲಿರಬೇಕು ಅನ್ನೋದಕ್ಕೋಸ್ಕರ ಇದು ಅಂಟಿಸ್ದೆ. ಬಟ್ ಇದು ಒಕ್ಕಲು ಬಳ್ಳಿ ಇಲ್ಲ ಅವಳದು, ಇದನ್ನು ನಾನು ನಾನು ಯಾರಿಗೋ ಕೊಟ್ಬಿಟ್ಟೆ. ಆಮೇಲೆ ಇದು ಅವಳಿಗೆ ಮೊದಲನೇ ಸತಿ, ಅವಳು ಹುಟ್ಟಿ ಮೊದಲನೇ ಸತಿಗೆ ಇದು ಅವಳಿಗೆ ಅಂತ ತೊಗೊಂಡು ಬಂದಿದ್ದು. ಬಟ್ ಅವಳು ತುಂಬ ಸಣ್ಣ ಇದ್ರಿಂದ ಇದ್ದಿದ್ದರಿಂದ ಇದು ಆಗಲಿಲ್ಲ ಅವಳಿಗೆ. ಇದು ಯಾವ ರೀತಿಲಿತ್ತು ಅಂದರೆ, ಇದೊಂದನ್ನೇ ಅವಳಿಗೆ ಎರಡು ಕೈಗೂ ಕೂಡ ಹಾಕ್ಬೋದಿತ್ತು, ಅಷ್ಟು ಸಣ್ಣ ಇದ್ಲು ಅವಳು. ಇದಾಗಲಿಲ್ಲ, ಒಂದು ಎರಡು ದಿವಸ ಹಾಕಿದ್ವಿ, ಆಮೇಲೆ ಬಿದಿ ಬಿದಿ ಹೋಗ್ತಾಯಿತ್ತು, ಅದರಿಂದ ತೆಗ್ದುಬಿಟ್ವಿ. ಆಮೇಲೆ ಅದು ಮೊದಲನೇ ಸತಿ ತೊಗೊಂಡಿದ್ದಲ್ವ ಅಂತ ಅದನ್ನು ಕೂಡ ಹಾಕಿದೆ. ಅದಾದಮೇಲೆ ಇದಕ್ಕೆ ನಾನು ಈ ಶೀಟ್ ಬಂದು ಇದು ಟ್ರಾನ್ಸ್ಪರೆಂಟ್ ಶೀಟು. ಇದು ಬುಕ್ ಸ್ಟೋರಲ್ಲಿ ಹೋಗಿ ಕೇಳಿದೆ ನಾನು, ಟ್ರಾನ್ಸ್ಪರೆಂಟ್ ಶೀಟ್ ಕೊಡಿ ಅಂತ. ಅದು ಕೊಟ್ಟರು ಅವರು. ಅವ್ರು ಬಂದು ಏ ಫೋರ್ ಶೀಟು ಕೊಟ್ಟಿದ್ದರು. ನಮ್ಗೆ ಯಾವ ಥರದ್ದು ಬೇಕಾದರೂ ಸಿಕ್ಕತ್ತೆ ಸೈಜ್ಗಳು ಕೂಡ. ನಾನು ಏನು ಮಾಡಿದೆ, ಫಸ್ಟು ಇಲ್ಲಿ ರ ಇದು ಬಂದು ರಟ್ಟು, ನಾರ್ಮಲ್ ಕಾಟನ್ ರಟ್ಟು ಬರುತ್ತಲ್ಲ ಅದು, ಆ ರಟ್ಟಿಗೆ ವೈಟ್ ಶೀಟ್ ಅಂಟಿಸ್ಬಿಟ್ಟು ಅದಕ್ಕೆ ಪೇಂಟ್ ಮಾಡಿಬಿಟ್ಟು ಅದನ್ನು ಫಸ್ಟ್ ಅಂಟಿಸ್ದೆ. ಅದಾದಮೇಲೆ ಅದ್ರ ಮೇಲೆ ಟ್ರಾನ್ಸ್ಪರೆಂಟ್ ಶೀಟ್ ಅಂಟಿಸ್ದೆ.
ಅದ್ರ ಮೇಲೆ ಇದನ್ನು ಅಂಟ್ರಿಸಿದ್ದು. ಇದು ಇದು ಬಂದುಬಿಟ್ಟು ಇದು ಕೂಡ ಕಾಟನ್ದೇ. ಇದು ಮೊದಲನೇ ಶೀಟ್ ಒಳಗಡೆ ಇರುತ್ತೆ, ಡಿಸೈನ್ಸ್ ಇರುತ್ತೆ ನೋಡಿ ಈ ರೀತಿಲಿ. ಅದು ಈ ಡಿಸೈನ್ಸ್ನ ಇದ್ರ ಮೇಲೆ ಅಂಟ್ರಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಆ ಡಿಸೈನ್ಸ್ ಹಾಗೇ ಬರಬೇಕು ಅಂತ ಒಂದು ಇದರಲ್ಲಿ ಬರೀ ಒಂದೇ ಇಲ್ಲ, ಇದರಲ್ಲಿ ಮೂರು ನಾಲ್ ನಾಲ್ಕು ನಾಲ್ಕು ಅಂಟ್ರಿಸಿದ್ದೀನಿ. ಬಟ್ ಇದು ನಾಲ್ಕು ಅಂಟಿಸ್ ಅಂಟ್ರಿಸಿದ್ರು ಕೂಡ ಇಷ್ಟೇ ಸಣ್ಣ ಇದೆ, ತುಂಬ ದಪ್ಪ ಇಲ್ಲ, ತುಂಬಾ ಸಣ್ಣದಿದು. ಈ ನಾಲ್ಕು ನಾಲ್ಕು ಇಲ್ಲಿ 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 ಫುಲ್ ನಾಲ್ಕು ಸೈಡ್ಗೂ ನಾಲ್ಕು ನಾಲ್ಕು ತೊಗೊಂಡಿದ್ದೀನಿ. ಅದಾದಮೇಲೆ ಈ ಡಿಸೈನ್ ಹಿಂಗೆ ಇರಬೇಕು ಅನ್ನೋದಕ್ಕೋಸ್ಕರ ಇದ್ರ ಮೇಲೆ ತಿರ್ಗಾ ವೈಟ್ ಶೀಟ್ ಅಂಟಿಸಿದ್ದೀನಿ ನಾನು. ಆ ವೈಟ್ ಶೀಟ್ ಅಂಟಿಸೋ ಟೈಮಲ್ಲಿ ನಾನು ತುಂಬಾ ನೋಡಿ ನೋಡಿ ಈ ಥರ ಕೈಯಿಂದ ಬೆರಳಿಂದ ಈ ರೀತಿಲಿ ಮಾಡ್ಕೊಂಡು ಮಾಡ್ಕೊಂಡು ಅಂಟಿಸಿರೋದು. ಅದರಿಂದ ಕೆಲವೊಂದು ಕಡೆ ಸ್ವಲ್ಪ ಸ್ವಲ್ಪ ಅಳ್ಸೋ ಅರ್ಧೋಗಿದೆ. ಬಟ್ ಅದು ಪೇಂಟ್ ಹೊಡೆದಿರೋದ್ರಿಂದ ಅಷ್ಟು ಏನು ಕ್ಲೀನ್ ಕಾಣಿಸ್ತಾ ಇಲ್ಲ. ನಾನು ಅಂದರೆ ಇದಂತೂ ಮಾಡೋಕ್ಕೆ ನಿಜವಾಗೂ ತುಂಬಾ ಕಷ್ಟಪಟ್ಟಿದ್ದೀನಿ. ನಾನು ಹೀಗೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ತುಂಬ ದಿನ ಚೆನ್ನಾಗಿರಬೇಕು, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಇದನ್ನು ಮಾಡೋಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ನಾನು. ಆಮೇಲೆ ಈ ಥರ ಬೆರಳುಗಳಲ್ಲಿ ಹೀಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಇದನ್ನು ಅಂಟಿಸ್ದೆ. ಆಮೇಲೆ ಅದ್ರ ಮೇಲೆ ಟ್ರಾನ್ಸ್ಫರ್ ಶೀಟ್ ಇಟ್ಬಿಟ್ಟು ಇದು ಇದ್ರ ಮೇಲೆ ಟ್ರಾನ್ಸ್ಫರ್ ಶೀಟ್ ಇಟ್ಬಿಟ್ಟು ಅದಾದಮೇಲೆ ತಿರ್ಗಾ ಅದ್ರ ಮೇಲೆ ಇದನ್ನು ಅಂಟಿಸಿದ್ದೀನಿ. ನಾನು ಇದಕ್ಕೆ ಇದ್ರ ಗಮ್ಮೇ ಯೂಸ್ ಮಾಡಿದ್ದೀನಿ, ಇದ್ರ ಗಮ್ಮು ಕೂಡ ಯೂಸ್ ಮಾಡಿದ್ದೀನಿ, ನಾರ್ಮಲ್ ಗಮ್ಮು ಕೂಡ ಯೂಸ್ ಮಾಡಿದ್ದೀನಿ ನಾನು. ಯಾಕಂದರೆ ಇದು ಕೂಡ ಕಿತ್ತೋಗಬಾರ್ದು ಅಂತ. ಯಾಕಂದರೆ ಇದು ಮೊದಲೇ ಪೇ ಇದು ಬಾಕ್ಸ್ ಕಾಟನ್ ಬಾಕ್ಸ್ ಅಲ್ವ, ಇದು ನೀರೆಲ್ಲ ಬಿದ್ದರೆ ಹಾಳಾಗಿಬಿಡತ್ತೆ ಮತ್ತು ಹೋಗ್ಬಿಡುತ್ತೆ, ಇದು ಜಾಸ್ತಿ ದಿನ ಇರಲ್ಲ ಅನ್ನೋದಕ್ಕೋಸ್ಕರ ಇದಕ್ಕೇನು ಗಮ್ ತೊಗೊಂಡಿದ್ನೋ ಅದ್ರ ಗಮ್ನು ಕೂಡ ಇದಕ್ಕೆಲ್ಲ ಯೂಸ್ ಮಾಡಿದ್ದೀನಿ, ಬೇಗ ಹಾಳಾಗಬಾರ್ದು ಅಂತ. ಅದರಿಂದ ನೋಡಿ ಆ ಗಮ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಇದು ಕಾಟನ್ ಬಾಕ್ಸ್ ಥರ ಅಂತ ಅನಿಸಲ್ಲ, ಅಲ್ಲಿಗೇನೆ ಅಂತ ಅನಿಸುತ್ತೆ. ಟೈಟಾಗಿದೆ, ಗಟ್ಟಿಯಾಗೂ ಇದೆ. ಆಮೇಲೆ ಇದೆಲ್ಲ ಫಿನಿಶ್ ಆಯಿತು. ಇದೆಲ್ಲ ಫಿನಿಶ್ ಆದಮೇಲೆ ಇದು ನಾನು ಈ ರೀತಿಲಿ ಡಿಸೈನ್ಸ್ ಮಾಡಿಬಿಟ್ಟೆ. ಇದನ್ನು ನೋಡಿ ಈ ರೀತಿಲಿ ಮಾಡಿಬಿಟ್ಟಿದ್ದೀನಿ ಡಿಸೈನು. ಇದೆಲ್ಲೂ ಇಕ್ಕಕ್ಕಾಗಲ್ಲ, ಕೆಳಗಡೆ ಕೆಳಗಡೆ ಇಕ್ಕಿದ್ರೆ ಇದು ಅಡ್ಡ ಬರುತ್ತೆ. ಅದರಿಂದ ನಾನು ಏನಪ್ಪ ಮಾಡೋದು, ಈ ಥರ ಮಾಡಿಬಿಟ್ನಲ್ಲ, ಇವಾಗ ಹೆಂಗೆ ಇಕ್ಕೋದು ಅಂತ ಯೋಚನೆ ಮಾಡಿದೆ. ಅದಾದಮೇಲೆ ಅನ್ನಿಸ್ತು ಗಡಿಯಾರದ ಹಿಂದ್ಗಡೆದು ಅಂಟ್ರಿಸೋಣ ಹಿಂದ್ಗಡೆ, ಅದು ಚೆನ್ನಾಗಿರತ್ತೆ ಅಂತ ನನಗನ್ನಿಸ್ತು. ಬಟ್ ಇರಲಿಲ್ಲ. ನಾನು ಹೋಗಿ ನಮ್ಮ ಪಕ್ಕದ ಮನೆಯವ್ರನ್ನೂ ಕೇಳಿದೆ, ಅವ್ರು ಯಾವುದೂ ವೇಸ್ಟ್ ಇಲ್ಲ ಅಂದರು. ಅದಾದಮೇಲೆ ನಮ್ಮ ಅಮ್ಮನಿಗೆ ಹೇಳಿದೆ ಗಡಿಯಾರದ ಬೇಕಮ್ಮ ಅಂತ. ಅದಕ್ಕೆ ನಮ್ಮಮ್ಮ ಇದು ತೊಗೊಂಡು ಬಂದು ಕೊಟ್ಟರು ನನಗೆ. ಆಮೇಲೆ ಇದನ್ನು ಅಂಟಿಸ್ದೆ. ಇದಕ್ಕೂ ಕೂಡ ನಾನು ಅದೇ ಗಮ್ನೇ ಯೂಸ್ ಮಾಡಿದ್ದೀನಿ. ನೋಡಿ ತುಂಬ ಟೈಟಾಗಿದೆ, ನೋಡಿ ಸಿಕ್ಕಾಪಟ್ಟೆ ಟೈಟಾಗಿದೆ. ನಾನು ಆಲ್ರೆಡಿ ಇದನ್ನು ಗೋಡೆ ಮೇಲೆ ನ್ಯಾತಾಕಿದ್ದೀನಿ. ನಂದು ಕೆಲವೊಂದು ಫೋಟೋಸ್ಗಳಲ್ಲಿ ನೀವು ನೋಡಿರ್ಬೋದು ಗೋಡೆ ಮೇಲೆ ಇದ್ದಿದೆ. ಇದು ತುಂಬ ಟೈಟಾಗಿದೆ ನೋಡಿ, ಎಷ್ಟು ಟೈಟಾಗಿದೆ ಅಂದರೆ ಗಮ್ ಮಾತ್ರ. ನನಗಂತೂ ಗಮ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಅದು ಗಮ್ದು ನೇಮ್ ಗೊತ್ತಿಲ್ಲ ನನಗೆ. ನೋಡಿ ಚೆನ್ನಾಗಿ ಅಂಟ್ಕೊಳ್ತು. ಆಮೇಲೆ ಇದು ತೊಗೊಬಂದು ಕೊಟ್ಟಿದ್ಮೇಲೆ ಇದಕ್ಕೂ ಅದೇ ಗಮ್ನೇ ಹಾಕಿ ನಾನು ಅಂಟಿಸ್ದೆ.
ನೋಡಿ, ಫೈನಲಾಗಿ ಈ ರೀತಿಲಿ ಬಂತು. ನನಗಂತೂ ತುಂಬಾ ಖುಷಿ ಆಯಿತು. ನನ್ನ ಹತ್ರ ಅವ್ರು ಕೇಳಿದ್ದು ಹದಿನೈದು ಸಾವಿರ. ಹದಿನೈದು ಸಾವಿರದಲ್ಲಿ ನಾನು ಇದಕ್ಕೆ ಎಷ್ಟು ಖರ್ಚು ಮಾಡಿದ್ದೀನಿ ಅಂದರೆ, ನಾನು ಜಾಸ್ತಿ ಏನು ಖರ್ಚು ಮಾಡಿಲ್ಲ. ಈ ಪೇಂಟಿಗೆ ಬಂದು ಇಪ್ಪತ್ತು ರೂಪಾಯಿ, ಈ ಗಮ್ ಬಂದು ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಗಮ್ ಅರವತ್ತು, ಪೇಂಟ್ ಇಪ್ಪತ್ತು, ಎಂಬತ್ತು. ಇದೆಲ್ಲ ಮನೆಯಲ್ಲೇ ಇತ್ತು. ಈ ರಟ್ಟು ಕೂಡ ಪಕ್ಕದ ಮನೆಯವ್ರು ತೊಗೊಂಡು ಕೊಟ್ಟಿದ್ದು ಅಷ್ಟೇ. ನಾನು ಅರವತ್ತು ರೂಪಾಯಿ ಅಷ್ಟೇ ಖರ್ಚು ಮಾಡಿದ್ದೀನಿ. ಮತ್ತಿದು ಸಾರಿ, ಇದಕ್ಕೆ ಬಂದು ಇನ್ನೂರ ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ. ಬಟ್ ಅದು ಯಾವುದೂ ಬರಲಿಲ್ಲ, ಸಿಮೆಂಟ್ ಒಂದು ಅಷ್ಟೇ ಯೂಸ್ ಆಗಿದ್ದು. ಅದನ್ನು ಲೆಕ್ಕ ಬಿಟ್ಟು ನಾನು ಮಿನಿಮಮ್ ಅಂದರೂ ನಾನು ಇದಕ್ಕೆ ಒಂದು ಐನೂರು ರೂಪಾಯಿ ಯೂಸ್ ಮಾಡಿದ್ದೀನಿ ಅನ್ಕೋತೀನಿ. ಅಷ್ಟು ಆಗಿಲ್ಲ, ಐನೂರು ರೂಪಾಯಿನೂ ಆಗಲಿಲ್ಲ, ಬಟ್ ಲೆಕ್ಕಕ್ಕೆ ಐನೂರು ರೂಪಾಯಿ. ಹದಿನೈದು ಸಾವಿರ ಎಲ್ಲಿ, ಐನೂರು ರೂಪಾಯಲ್ಲಿ, ಐನೂರು ರೂಪಾಯಲ್ಲಿ ನಾನು ಇಷ್ಟು ಕೆಲಸ ಮುಗಿಸಿದ್ದೀನಿ. ನೀವು ಮಾಡೋಕ್ಕೋದ್ರೆ ಐನೂರು ರೂಪಾಯಿ ಆಗೋದಿಲ್ಲ. ಅದೇ ನಾನು ಹೇಳಿ ಐನೂರು ರೂಪಾಯಿ ಆಗೋದಿಲ್ಲ. ಹೆಂಗೆ ಅಂದರೆ, ನೀವು ನಾರ್ಮಲಾಗಿ ಇದು ಕಿಟ್ಟೇನು ತೊಗೊಳಕ್ಕೆ ಹೋಗಬೇಡಿ. ಜಸ್ಟ್ ವೈಟ್ ಸಿಮೆಂಟ್ ಬರುತ್ತೆ ಅಲ್ಲ, ಅದನ್ನು ತೊಗೊಂಡು ಚಪಾತಿ ಹಸಿಟ್ಟನ್ನ ಮಿದ್ಬಿಟ್ಟು ಅದಕ್ಕೆ ಹಾಕಿದ್ರೆ, ವೈಟ್ ಸಿಮೆಂಟ್ ಆದರೆ ಅಂಟ್ಕೊಳ್ಳೋ, ಅಂದರೆ ಇದು ಡ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು ದಿನ ಎರಡು ದಿನ ಹಿಡಿಯುತ್ತೆ. ಇದಾದರೆ ಹಾಕಿ ಒನ್ ಅವರ್ಗೆಲ್ಲ ಹಿಡ್ಕೊಳ್ಳುತ್ತೆ, ಪರವಾಗಿಲ್ಲ. ಇದಾದರೆ ಕೆಳಗೆ ಬಿದ್ದರೆ ಒಡೆದೋಗುತ್ತೆ, ವೈಟ್ ಸಿಮೆಂಟ್ ಆದರೆ ಒಡೆಯೋದೂ ಇಲ್ಲ. ನೀವು ಆರಾಮಾಗಿ ಆ ಥರ ತೊಗೊಂಡ್ರೆ ನಿಮ್ಗೆ ಅಷ್ಟು ದುಡ್ಡು ಆಗೋದೇ ಇಲ್ಲ. ವೈಟ್ ಸಿಮೆಂಟು ಪೇಂಟ್ಗಳು ನಿಮ್ದು ಏನಾನ ಇನ್ನು ಕೆಲವೊಂದಂದರೂ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಲ್ಲೇ ಮುಗಿದೋಗುತ್ತೆ. ಹದಿನೈದು ಸಾವಿರಕ್ಕಿಂತ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ನಾವೇ ಮನೇಲಿ ನಮ್ಗೆ ಇಷ್ಟ ಹೆಂಗೆ ಇಷ್ಟ ಬರುತ್ತೋ ಆ ರೀತಿಲಿ ಮಾಡ್ಕೋಬೋದು. ನೋಡಿ, ಇದು ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ನನಗೆ ತುಂಬಾ ಇಷ್ಟವಾದಂಥದ್ದಿದು. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಏನೇ ಆಗಿದ್ದರೂ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. Thank you so much. Bye bye.